ಸರ್, ಇಲ್ಲಿ ಅಮೃತ ಬಳ್ಳಿ ಇದೆ, ಮುಂಗರ ಬಳ್ಳಿ ಅಂತ ಇದೆ, ಹೀರೆ ಬಳ್ಳಿ ಇದೆ, ಕುಂಬಳ ಬಳ್ಳಿ ಇದೆ, ಹಾಗಲ ಬಳ್ಳಿ ಇದೆ, ಆಮೇಲೆ ಇದು ಬಳ್ಳಿ ಆಲೂಗಡ್ಡೆ ಇದೆ ಸರ್, ಕಿಡ್ನಿ ಆಲೂಗಡ್ಡೆ ಇದೆ, ನಾನಾ ತರದ ಅವರೇ ಇದೆ.
ಹಾ ರೀ. ಹಾ. ಹಾ ಹಾ ಹಾ. ಓಹೋ ಹೋ ಹೋ.
ಇಲ್ಲಿ ಒಂದು 30 ಕರಿಬೇವಿನ ಗಿಡ ಇದೆ ಸರ್.
ಹಾ ಹಾ. ಕರಿಬೇವು.
ಹಾ, ಕರಿಬೇವು ಇದೆ ಸರ್. ಮಸಾಲೆ ಗಿಡಗಳು, ಏಲಕ್ಕಿ ಗಿಡ, ದಾಲ್ಚಿನ್ನಿ ಗಿಡ, ಕಾಳುಮೆಣಸು, ಲವಂಗ, ಸರ್ವ ಸಾಂಬಾರ ಎಲೆ ಈ ತರ ಮಾಡ್ಕೊಂಡಿದ್ವಿ.
ಅಂದ್ರೆ ಗೆಣಸು ಬಳ್ಳಿಲೇ ಬರ್ತದ್ರಿ.
ಹಾ, ಸ್ಟಾರ್ಟ್ ಆಗೈತೆ ನೋಡಿ ಸರ್. ಇಲ್ಲೆಲ್ಲ ಕೀಚುಗಳು ಬಿಟ್ಟಿದೆ, ನೋಡ್ಬೋದು ಇಲ್ಲಿ.
ಹಾ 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 ಹಾ. ಓ Super sir. ಈ ಸೈಜ್ ಸಹ ಯಾವ ತರ ಬರುತ್ತೆ ಸರ್ ಇದು?
ಸೈಜ್ ದೊಡ್ಡದಾಗತ್ತೆ ಸರ್, ಈ ಸೈಜ್ ಆಗತ್ತೆ.
ಇದು ಆಲೂಗಡ್ಡೆ ರೀ?
ಬಳ್ಳಿ ಆಲೂಗಡ್ಡೆ ನೋಡಿದ್ರಿ, ಇದು ಚೈನೀಸ್ ಆಲೂಗಡ್ಡೆ ನೋಡಿದ್ರಿ, ಕಿಡ್ನಿ ಆಲೂಗಡ್ಡೆ ನೋಡಿದ್ರಿ, ಆಮೇಲೆ ಬಳ್ಳಿ ಗೆಣಸು ನೋಡಿದ್ರಿ.
ಹಾ ಹಾ.
ಇದೊಂದು ಚಿರ್ಕೆ ಆಲೂಗಡ್ಡೆ ಅಂತೇಳಿ ಸರ್. ಈ ತರ ಚುಕ್ಕಿ ಚುಕ್ಕಿ ಬರುತ್ತಾ,
ಓ ಹೋ ಹೋ. ಹಾ ಹಾ. ಇನ್ನೂ ದೊಡ್ಡದಾಗುತ್ತೆ ಸೈಜ್?
ಇನ್ನು ದೊಡ್ಡದಾಗತ್ತೆ ಸರ್. ಆಲೂಗಡ್ಡೆ ಸೈಜ್ ಮರ ಇದು ತಾಯಿ ಮರ ಸರ್ ಇದು.
ಬರುತ್ತೆ ಸರ್. ಹಾ ಹಾ.
ಇದರಿಂದ ನಾನು ಒಂದು ಸುಮಾರು ಹೊಲದಲ್ಲಿ ಒಂದು 100 ಸಸಿ ನಾಟಿ ಮಾಡಿದ್ದೀನಿ. ಅದೇ ಮರದಿಂದ ಮತ್ತೆ ಇಲ್ಲೊಂದು 30ರಿಂದ 40 ಕರಿಬೇವಿನ ಗಿಡ ನಾಟಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಸುಮಾರು ಸಸಿಗಳನ್ನ, ಸಾವಿರಾರು ಸಸಿಗಳನ್ನ ಮಾಡಿ ನಾನು ಮಾರಾಟನೂ ಮಾಡಿದ್ದೀನಿ ಸರ್.
ಓ ಹೋ ಹೋ ಹೋ.
ತುಂಬಾ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಲ್ಲಿದ್ದೀವಿ. ನಮ್ಮ ಜೊತೆ ವಿಶೇಷವಾದಂಥ ಕೃಷಿಕರು, ಸಮಗ್ರ ಕೃಷಿಕರು ನಾಗರಾಜ್ ಹುಲ್ಗೂರ್ ಅವರಿದ್ದಾರೆ. ಇವರು ತೋಟದ ವಿಡಿಯೋನ ಮಾಡಿದ್ವಿ. ಆ ತೋಟಕ್ಕಿಂತಲೂ ಅದ್ಭುತವಾಗಿ ಮನೆ ಹತ್ರ ಕೈತೋಟನ ನಿರ್ಮಾಣ ಮಾಡಿದ್ದಾರೆ. ಸುಮಾರು ಜನ ದೊಡ್ಡ ದೊಡ್ಡ ಪ್ಲಾಟ್ಗಳಿರ್ತವೆ, ದೊಡ್ಡ ದೊಡ್ಡ ಮನೆಗಳಿರ್ತವೆ, ಆ ಮನೆ ಸುತ್ತಮುತ್ತಲು ಪ್ಲೇಸ್ ಇರ್ತದೆ. ಆದ್ರೆ ಉಪಯೋಗಕ್ಕೆ ಬಾರದಂತ ಗಿಡಗಳನ್ನ ಹಾಕೊಂಡಿರ್ತಾರೆ ಮತ್ತು ಮೇಂಟೈನು ಮಾಡೋದಿಲ್ಲ. ಈ ರೀತಿ ಇರುವಾಗ ಬಡವನ ಮನೆಯ ಕೈತೋಟ ಯಾವ ರೀತಿ ಇರುತ್ತೆ ಅದು ಗೆಸ್ ಮಾಡೋಕ್ಕಾಗಲ್ಲ. ಆ ರೀತಿ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಕೇವಲ ಮನೆ ಹಿಂದೆ 2 ಗುಂಟೆ ಜಾಗ ಇದೆ. ಆ 2 ಗುಂಟೆ ಜಾಗದಲ್ಲಿ ಹಲವಾರು ತರದ ವರ್ಷ ಪೂರ್ತಿ ತಮಗೆ ಬೇಕಾಗುವಂತ ಪದಾರ್ಥಗಳನ್ನ ಬೆಳ್ಕೊಳ್ತಾ ಇದ್ದಾರೆ. ಯಾವ ರೀತಿ ಬೆಳೆದಿದ್ದಾರೆ, ಏನೇನಿದಾವೆ, ಜೊತೆಗೆ ಒಂದು ಚಿಕ್ಕ ಬೀಜ ಬ್ಯಾಂಕ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಮನೆ ಎಲ್ಲಿ ಬರ್ತದೆ, ನಿಮ್ಮ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ. ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ. ನಮ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮ ಅಂತ. ಇದೊಂದು ಪುಟ್ಟ ಗ್ರಾಮ ಇದು. ಈ ಗ್ರಾಮದಲ್ಲಿ ನಾವು ಒಂದು ಕೃಷಿ ಕುಟುಂಬದಿಂದ ಬಂದಿದ್ದೇವೆ. ನಾವು ದೊಡ್ಡ ರೈತರಲ್ಲ, ಒಂದು ಸಣ್ಣ ರೈತರು. ಒಂದು 3 ಎಕರೆ ಹೊಲ ಇದೆ ನಮ್ದು. ಅದರಲ್ಲಿ 1 ಎಕರೆ 10 ಗುಂಟೆ ತೋಟನ, ಸಾವಯವ ತೋಟನ ನಾವು ನಿರ್ಮಾಣ ಮಾಡಿದೀವಿ. ಅಂದ್ರೆ ಅದಕ್ಕೆ ನಾವು ಶಿವಗಿರಿ ಸಾವಯವ ಕಾಡು ತೋಟ ಅಂತಾನು ನಾಮಕರಣ ಮಾಡಿದೀವಿ. ಇಲ್ಲೇ ನಮ್ಮ ಒಂದು ಮನೆ ಇದು. ನಮ್ಮ ಮನೆ ಹತ್ರ ಒಂದು 2 ಗುಂಟೆ ಜಾಗ ಇದೆ. ಆ ಜಾಗನ ಸಣ್ಣ ಜಾಗ, ಅದರಲ್ಲೇ ನಾವು ಮನೆಗೆ ಬೇಕಾದ ತರಕಾರಿಗಳು, ಔಷಧಿ ಗಿಡಗಳು, ಈ ತರ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲೇ ನೋಡ್ಬೋದು ಸರ್, ನಾವು ಎಲ್ಲ ತೋರಿಸ್ತೀವಿ. ಮನೆ ಮುಂದ್ಗಡೆ ನಾವು ಈ ಕಂಪೌಂಡ್ ಮಾಡ್ಕೊಂಡಿದ್ದೀವಿ. ಅದರ ಪಕ್ಕದಲ್ಲೇ ಮನೆ ವಾತಾವರಣ ತಂಪಿರ್ಬೇಕು, ಹಸಿರು ಇರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲಾ ಹೂವಿನ ಗಿಡಗಳು, ಆಮೇಲೆ ಆಕರ್ಷಕವಾದ ಅಲಂಕಾರಿಕ ಗಿಡಗಳು, ಆಮೇಲೆ ಗಾಳಿ ಶುದ್ಧೀಕರಣ ಮಾಡುವಂತ ಸಸಿಗಳನ್ನು ನಾವು ನಾಟಿ ಮಾಡಿದ್ದೀವಿ.
ಕಾರ್ಯಕ್ರಮಗಳು. ಹ್ಮ್ ಹ್ಮ್.
ಎಕ್ಕೆ ಗಿಡ, ವಾಸ್ತು ಗಿಡಗಳು, ಈ ತರ ಮನೆಯ ಒಂದು ವಾತಾವರಣ ಶುದ್ಧವಾಗಿರ್ಬೇಕು.
ಇದರಿಂದ ಮನೆನೂ ಒಂಥರ ಆಕರ್ಷಕವಾಗಿ ಕಾಣ್ತದೆ ಸರ್.
ಆಮೇಲೆ ನಮಗೂ ಒಂದು ಶಾಂತಿ ನೆಮ್ಮದಿ ಎಲ್ಲ ಸಿಗ್ತದೆ ಅಂತ ಹೇಳ್ಬೋದು ಸರ್. ಬನ್ನಿ ಸರ್, ಇದೆ ನಮ್ಮ ಮನೆ.
ಓಹೋ, ಮನೇನು ಹಳೆ ಶೈಲಿನಾಗ ಆಯ್ತ್ರಿ.
ಅಂದ್ರೆ ನಾವು ಹಿಂದಿನ ಒಂದು ಸಂಪ್ರದಾಯನ ನಾವು ಮರ್ತಿಲ್ಲ ಸರ್.
ಹಾ ಹಾ ಹಾ
ಅದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾವು ಇದು ಮಾಡಿದೀವಿ. ನಮ್ಗೆ ಇವರು ಸಹಜ ಸಮೃದ್ಧ ಸಂಸ್ಥೆಯವರು ನೈಸರ್ಗಿಕ ಕೃಷಿಕ ಅಂತಾನೂ ಒಂದು ಕೋಡ್ ಕೊಟ್ಟಿದ್ದಾರೆ ಸರ್.
ಹಾ ಹಾ ಹಾ.
ಅದೇ ರೀತಿ ಅದನ್ನ ನಾವು ಉಳಿಸ್ತಾ ಬೆಳೆಸ್ತಾ ಹೊಂಟಿದ್ದೀವಿ ಸರ್. ಬನ್ನಿ ಸರ್, ಇದೇ ನಮ್ಮ ಮನೆ.
ಮನೇನು ಸೂಪರ್ ಅದ ಸರ್.
ಹಾ ಸರ್, ಈಗ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ RCC ಮನೆಗಳನ್ನ ಕಟ್ತಾ ಇದೀವಿ. ಆದ್ರೆ ಅಲ್ಲಿ ನಮ್ಗೆ ಶುದ್ಧವಾದ ಗಾಳಿ, ತಂಪು ವಾತಾವರಣ ಸಿಗಲ್ಲ ಸರ್. ಆಮೇಲೆ ಬೇಸಿಗೆಯಲ್ಲಿ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ತರದ ಮನೆಗಳಿದ್ರೆ ಬೇಸಿಗೆ, ಮಳೆಗಾಲ, ಚಳಿಗಾಲ ಒಂದು
ತಂಪಾಗಿರ್ತದ. ಮಳೆಗಾಲದಾಗ ಚಳಿಗಾಲದಾಗ ಬೆಚ್ಚಗಿರ್ತದ, ಬೇಸಿಗೆಯಾಗ ತಂಪಿರ್ತದ.
ತಂಪಿರ್ತದೆ ಸರ್.
ಹ್ಮ್. ಮನ್ಯಾಗೆ ಒಂದ್ ಭಾಗ ಎತ್ತಿನ ಕೊಟ್ಟಿಗೆ ಮಾಡ್ರಿ ಸರ್?
ಹಾ ಸರ್, ಮನೆಯಲ್ಲೇ ಒಂದು ಎತ್ತಿನ ಕೊಟ್ಟಿಗೆ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಇದೊಂದು ಆಕಳನ್ನ ನಾವು ಸಾಕೊಂಡಿದೀವಿ ಸರ್. ಅದರದ್ದು ಕರನೂ ಇದೆ.
ಹ್ಮ್ ಹ್ಮ್ ಹ್ಮ್. ಹಾಲಿಗೇನ್ ತೊಂದ್ರೆ ಇಲ್ಲ.
ಹಾ ಸರ್, ಮನೆ ಹಾಲು, ಆಮೇಲೆ ಹೊಲಕ್ಕೆ ಗೊಬ್ಬರ, ಈ ತರಕ್ಕೋಸ್ಕರ ನಾವು ಮಾಡ್ಕೊಂಡಿದೀವಿ ಸರ್.
ಮತ್ತೆ ಗೊಬ್ಬರನ ಆಯ್ತು. ಹ್ಮ್ ಹ್ಮ್. ಓಹೋ ಹೋ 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 ಹೋ. ಇದು ನಿಮ್ಮ ಕೈತೋಟ.
ಹಾ ಸರ್, ಇದೇ ನಮ್ಮ ಕೈ ತೋಟ.
Super sir, super. ಇಲ್ಲೆಲ್ಲ ಬಳ್ಳಿ ಹಬ್ಸಿರಿ ಸರ್.
ಹಾ ಸರ್, ಇದು ಎಲ್ಲ ನಾವು ಈ ತರ ಒಂದು ಕಂಬ ಇದು ಮಾಡ್ಕೊಂಡು ಈ ಕಂಬಕ್ಕೆಲ್ಲ ಒಂದೊಂದು ತರದ ಒಂದೊಂದು ಔಷಧಿ ಗಿಡಗಳು, ಬಳ್ಳಿ ತರಕಾರಿಗಳು.
ಏನೇನ್ ಬಳ್ಳಿಗಳಿದಾವ್ ಸರ್?
ಸರ್, ಇಲ್ಲಿ ಅಮೃತ ಬಳ್ಳಿ ಇದೆ, ಮುಂಗರ ಬಳ್ಳಿ ಅಂತ ಇದೆ, ಹೀರೆ ಬಳ್ಳಿ ಇದೆ, ಕುಂಬಳ ಬಳ್ಳಿ ಇದೆ, ಹಾಗಲ ಬಳ್ಳಿ ಇದೆ, ಆಮೇಲೆ ಇದು ಬಳ್ಳಿ ಆಲೂಗಡ್ಡೆ ಇದೆ ಸರ್, ಕಿಡ್ನಿ ಆಲೂಗಡ್ಡೆ ಇದೆ, ನಾನಾ ತರದ ಅವರೇ ಇದೆ, ಬೀನ್ಸ್ ಇದೆ.
ಹಾ ರೀ. ಹಾ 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 ಹಾ. ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್. ಎಲ್ಲಾ ತರದ ಬಳ್ಳಿಗಳನ್ನ ಹಬ್ಸ್ಕೊಂಡಿರಿ.
ಹೌದು ಹೌದು ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕೆಂಪು ಬಸಳೆ, ಹಸಿರು ಬಸಳೆ, ಈ ಬಳ್ಳಿ ಪದಾರ್ಥಗಳು, ಆಮೇಲೆ ಔಷಧಿ ಗಿಡಗಳನ್ನು ಸಾಕಷ್ಟು ಬೆಳೆಸಿದ್ದೇವೆ ಸರ್ ನಾವು.
ಹ್ಮ್ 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 ಹ್ಮ್. ಇವೆಲ್ಲ ಏನ್ ಸರ್ ಇವು?
ಗೆಡ್ಡೆ ಗೆಡ್ಡೆ ಗೆಣಸು ಸರ್ ಇದು. ನಮ್ಮ ತೋಟದಲ್ಲಿ ಏನು ಗೆಡ್ಡೆ ಗೆಣಸುಗಳನ್ನು ಬೆಳಿತೀವಿ, ಅದನ್ನ ಇಲ್ಲಿ ನಾವು ಮೌಲ್ಯವರ್ಧನೆ ಮಾಡಿ ಸಸಿಗಳನ್ನ ತಯಾರು ಮಾಡಿ ಯಾರು ಆಸಕ್ತರಿಗೆ ನಾವು ಸಸಿಗಳನ್ನು ನಾವು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ರೀ. ಹ್ಮ್ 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 ಹ್ಮ್. ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೀರಿ.
ಹಾ ಸರ್.
ಆಮೇಲೆ ಇದು ಕಪ್ಪು ಅರಿಶಿನ ಸರ್, ಅದನ್ನು ಕೂಡ ನಾವು ಸಸಿ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಮೇಲೆ ಇದು ವಿಕ್ಸ್ ತುಳಸಿ ಅಂತ, ತುಳಸಿ ಒಳಗ ರಾಮ ತುಳಸಿ, ಕೃಷ್ಣ ತುಳಸಿ, ಆಮೇಲೆ ಕಾಮ ಕಸ್ತೂರಿ ತುಳಸಿ, ಒಂದು ನಾಲ್ಕೈದು ತರದ ತುಳಸಿನೂ ನಾವು ಸಂರಕ್ಷಣೆ ಮಾಡ್ಕೊಂಡಿದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಅದ್ರದ್ದು ಕಷಾಯ ಕುಡಿಯೋದ್ರಿಂದ ಕಫ, ಶೀತ, ನೆಗಡಿ ಈ ತರನು ಕಡಿಮೆ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಕಾಯಿ ಬಲ್ತದ್ರಿ.
ಆಮೇಲೆ ಇದು ಹೀರೆಕಾಯಿ ಸರ್, ಜವಾರಿ ಹೀರೆಕಾಯಿ. ಈ ತರ ಡುಮುಕ ಬರ್ತಾವ ಜವಾರಿ ಅಂದ್ರೆ.
ಹ್ಮ್ ಹ್ಮ್ ಹ್ಮ್. ಹೌದ್ರಿ.
ಹೈಬ್ರಿಡ್ ಅಂದ್ರೆ ಉದ್ದಕ್ ಬರ್ತಾವ.
ಉದ್ದಕ್ ಬರ್ತದ.
ಇದು ನಾವು ಮನೆಗೋಸ್ಕರ ಮಾಡ್ಕೊಂಡಿರೋದು ಸರ್ ಇಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ದೊಡ್ಡಪತ್ರೆ, ಕಾಶಿ ಕಣಗಿಲೆ, ನಿತ್ಯ ಪುಷ್ಪ ಅಂತೇಳಿ, ಆಮೇಲೆ ಆರ್ ಆರ್ ರೂಟ್ ಅಂತೇಳಿ ಸರ್, ಕಾಡು ಕೊತ್ತಂಬರಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಕೆಲಾಡೀಸ್ ಅಂದ್ರೆ ಆಕರ್ಷಕ ಒಂದು ಗಿಡಗಳು.
ಗಿಡ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಕಾಡು ಬಸಳೆ ಅಂತೇಳಿ ಕಿಡ್ನಿ ಕಂಟ್ರೋಲ್ ಮಾಡುತ್ತೆ ಸರ್.
ಹಾಂ ಸರ್.
ಆಮೇಲೆ ಇದು ಏಲಕ್ಕಿ ಸಸಿಗಳನ್ನ ಮನೆಗೋಸ್ಕರ ಹಾಕೊಂಡಿದ್ದೀವಿ.
ಏಲಕ್ಕಿ ಸಸಿ.
ಆಮೇಲೆ ಇದು ಕಾಮ ಕಸ್ತೂರಿ ಗಿಡ.
ಓಹೋ ಹೋ ಹೋ ಹೋ. ಕಾಮಕಸ್ತೂರಿ.
ಹಾ ಸರ್, ಇದು ಮುಂಗರ ಬಳ್ಳಿ ಅಂತ ಹೇಳ್ರಿ ಇದು.
ಓಹೋ!
ಇದು ಸಂದು, ಸಂದು ಬಳ್ಳಿ ಅಂತಾರ ಸರ್ ಇದಕ್ಕ.
ಮುಂಗಾರು ಐತ್ರಿ. ಹಾಂ ಹಾಂ ಹಾಂ.
ಇದು ಜಾಯಿಂಟ್ ಪೇನಿಗೆ, ಆಮೇಲೆ ಈ ಎಲುಬು ಮುರಿದ್ರೆ ಇದನ್ನ ಪಟ್ಟಾಕಿ ಕಟ್ಬೋದು.
ಎಲುಬು ಮುರಿದ್ರೆ ಎಲ್ಲ ಕೆಲಸ ಮಾಡ್ತದೆ.
ಆಮೇಲೆ ಆಹಾರ ರೂಪದಲ್ಲಿನೂ ಇದನ್ನ ಬಳಸ್ಬೋದು ಸರ್.
ಹ್ಮ್ ಹ್ಮ್.
ಆಮೇಲೆ ಮಧುನಾಶಿನಿ ಅಂತೇಳಿ ಸರ್, ಇದು ಸಕ್ಕರೆ ನಿವಾರಕ ಒಂದು ಗಿಡ ಇದು.
ಓಹೋ ಹೋ.
ಬಳ್ಳಿಯ ತರ ಬೆಳಿತೈತಿ ಸರ್ ಇದು.
ಹೆಸರಲ್ಲೇ ಮಧುನಾಶಿನಿ.
ಹಾ, ಮಧುನಾಶಿನಿ. ಇದನ್ನು ತಿಂದು ಒಂದು ನಾವು ಸಕ್ಕರೆ ಅಥವಾ ಬೆಲ್ಲ ತಿಂದ್ರು ಕೂಡ ಸಪ್ಪೆನೆ ಆಗತ್ತ.
ಹ್ಮ್ ಹ್ಮ್ ಹ್ಮ್. ಶುಗರ್‌ಗೆ ಒಳ್ಳೇದಂತ ಹೇಳ್ತಾರೆ ಸರ್.
ಹೌದು ಸರ್.
ಹ್ಮ್ ಹ್ಮ್. ಇಲ್ಲೆಲ್ಲ ಏನ್ ಸಸಿಗಳು ಸರ್?
ಆಮೇಲೆ ಇವೆಲ್ಲ ಕಲ್ಕತ್ತಾ ವೀಳ್ಯದೆಲೆ ಸರ್ ಇದು.
ಹ್ಮ್ ಹ್ಮ್.
ಆಮೇಲೆ ಇಲ್ಲೆಲ್ಲ ಇವೆಲ್ಲ ಆರ್ ಆರ್ ರೂಟು ಸಸಿಗಳು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಇನ್ಸುಲಿನ್ ಗಿಡ ಸರ್ ಇದು.
ಹ್ಮ್.
ಆಮೇಲೆ ಇದು ಪಲಾವ್ ಎಲೆ.
ಓಹೋಹೋ! ಪಲಾವ್ ಅಲ್ಲಿ ಹಾಕಿದ್ರೆ ಇದು ಅನ್ನದಲ್ಲಿ ಹಾಕಿದ್ರೆ ಪಲಾವ್ ಬಾಸುಮತಿ ವಾಸನೆ ಬರ್ತದೆ.
ಹಾ, ಆಮೇಲೆ ಇದು ಒಂದೆಲಗ ಅಂತೇಳಿ ಸರ್ ಇದು.
ಒಂದೇ ಎಲಗ.
ಒಂದೆಲಗ ಇದನ್ನು ಕೂಡ ಮಕ್ಕಳಿಗೆ ಹಾಲಿನಲ್ಲಿ ಬೆರೆಸಿ ಇದ್ರ ಕಷಾಯ ಇರ್ಬೋದು, ಇದ್ರದ್ದು ಪೌಡರ್ ಇಂದು ಕುಡಿಸ್ಬೋದು ಸರ್ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಅಗ್ನಿಮಂತ ಅಂತೇಳಿ.
ಅಗ್ನಿಮಂತ.
ಹಾ ಸರ್, ಇದು ಈ ಚರ್ಮ ಕಾಯಿಲೆಗೆ ಸಂಬಂಧಪಟ್ಟಂಗ ಈ ಉರಿ ಏನು ಇರ್ತದೆ ಸರ್, ಅದನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಐತ್ರಿ ಅದಕ್ಕೆ.
ಇದ್ರದ್ದೇನ್ ಕೆಲಸ ಸರ್? ಹ್ಮ್. ಓಹೋಹೋ!
ಆಮೇಲೆ ಇದು ಹಿಪ್ಪಲೆ ಅಂತ ಕಾಳು ಮೆಣಸಿನ ಜಾತಿ ಸರ್ ಇದು.
ಓಹೋ! ಇದು ಬಳ್ಳಿ ಆಗ್ತದೇನು ಸರ್?
ಹಾ, ಬಳ್ಳಿ ಒಳಗ ಬರ್ತದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇದನ್ನ ಹೆಚ್ಚಾನೆಚ್ಚು ಈ ಕಾಳು ಮೆಣಸು ಕಸಿ ಮಾಡುವಾಗ ಇದರದ ಕಾಂಡವನ್ನ ಬಳಸ್ತಾರೆ, ಅಂದ್ರೆ ಚೆನ್ನಾಗಿ ಬರ್ಲಿ ಅಂತ.
ಬಳಸ್ತಾರ. ಹಾಂ ಹಾಂ. ಹ್ಮ್ ಹ್ಮ್. ಹಿಪ್ಪಲಿ.
ಹಾ ಸರ್, ಹಿಪ್ಪಲಿ ಅಂತ. ಇದು ಬಳ್ಳಿ ಆಲೂಗಡ್ಡೆ ಬಳ್ಳಿಗಳಿದು. ಆಮೇಲೆ ಇಲ್ಲೆಲ್ಲ ಆಲೂಗಡ್ಡೆ ಶುರು ಆಗಿದೆ ಸರ್, ಈಗ ಪ್ರಾರಂಭ ಇದು.
ಓಹೋಹೋಹೋ! Super sir.
ಇದು ಮುಂಗಾರು ಗುಡುಗು ಮಿಂಚು ಪ್ರಾರಂಭ ಆದವಾಗ ಇದು ಮೊಳಕೆ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಕಿಡ್ನಿ ಜಾತಿಯ ಆಲೂಗಡ್ಡೆ ಅಂತ ಇದನ್ನ ನೋಡ್ಬೋದು.
ಓಹೋ! ಕಿಡ್ನಿ ಟೈಪ್ ಬರ್ತದೆ ರೀ.
ಹಾ, ಕಿಡ್ನಿ ಶೇಪ್ ಅಲ್ಲಿ ಬರ್ತದೆ ಸರ್ ಅದು.
Super sir. ಇದು ಕಿಡ್ನಿ ಆಲೂಗಡ್ಡೆ ಏನು ಸರ್?
ಹಾ, ಕಿಡ್ನಿ ಆಲೂಗಡ್ಡೆ ಸರ್ ಅದು.
ಓಹೋಹೋಹೋ!
ಆಮೇಲೆ ನಮ್ಮ ಹತ್ರ ಈಗ ಚೈನೀಸ್ ಆಲೂಗಡ್ಡೆ ಅಂತ ಐತಿ ಇನ್ನೊಂದು, ಅದು ಭೂಮಿಯಲ್ಲಿ ಬಿಡುತ್ತೆ ಸರ್ ಅದು.
ಹ್ಮ್ ಹ್ಮ್.
ಇದು ಚೈನೀಸ್ ಆಲೂಗಡ್ಡೆ ಅಂತ ಸರ್ ಇದು.
ಹ್ಮ್ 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 ಹ್ಮ್.
ಇದು ಭೂಮಿಯಲ್ಲಿ ಬಿಡೋದು.
ಹ್ಮ್.
ಆಮೇಲೆ 4 ತರ ಆಲೂಗಡ್ಡೆ ಇದೆ ಸರ್ ನಮ್ಮ ಹತ್ರ. ಚೈನೀಸ್ ಆಲೂಗಡ್ಡೆ, ಬಳ್ಳಿ ಆಲೂಗಡ್ಡೆ, ಕಿಡ್ನಿ ಆಲೂಗಡ್ಡೆ, ಇನ್ನೊಂದು ಚಿರ್ಕಿ ಆಲೂಗಡ್ಡೆ, ಇನ್ನೊಂದು ಬಳ್ಳಿ ಗೆಣಸು ಅಂತಾನೆ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವೆಲ್ಲ ಇದು ದಾಸವಾಳ ಸರ.
ಹ್ಮ್.
ಒಂದು 5ರಿಂದ 6 ತರದ ಹೂವಿನ ದಾಸವಾಳವನ್ನು ನಾವು ಹಚ್ಕೊಂಡಿದೀವಿ. ಅದು ಕೂಡ ಔಷಧಿ ಸಸ್ಯನೇ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಮನೆಗೆ ಬೇಕಾದ ಎಲ್ಲಾ ಸೊಪ್ಪುಗಳು, ಪುಂಡಿ ಪಲ್ಯ ಐತ್ರಿ, ಕೊತ್ತಂಬರಿ ಐತಿ, ಪಾಲಕ್ ಅದ ರೀ.
ಪುಂಡಿ ಪಲ್ಯನ ಅದ್ರಿ.
ಪ್ರತಿಯೊಂದನ್ನು ನಾವು ಈ ಬೆಡ್ ಸಿಸ್ಟಮ್ ಅಲ್ಲಿ ನಾವು ಮಾಡ್ತಾ ಇದೇವೆ ಸರ್.
ಹ್ಮ್ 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 ಹ್ಮ್.
ಆಮೇಲೆ ಮನೆಗೆ ಏನ್ ಬೇಕು, ಟೊಮಾಟೊ, ಮೆಣಸಿನ ಗಿಡ, ಮುಳಗಾಯಿ, ಆಮೇಲೆ ಹಾ ಸರ್.
ಎಲ್ಲಾನು ಹಚ್ಕೊಂಡಿರಿ.
ಆಮೇಲೆ ಇಲ್ಲಿ ಚೆರಿ ಟೊಮಾಟೊ ಅಂತದ ನೋಡಿ ಸರ್, ಸಣ್ಣದು.
ಹೋ ಹೋ ಹೋ, ಚೆರ್ರಿ ಟೊಮೊಟೊ.
ಹಾ ಸರ್.
ಇದೇ ಸೈಜಲ್ಲಿ ಬರ್ತದ್ರಿ?
ಹಾ, ಇದೇ ಸೈಜಲ್ಲಿ ಬರುತ್ತೆ. ಇದು ತುಂಬಾ ರುಚಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಆರೋಗ್ಯಕ್ಕೂ ಒಳ್ಳೇದು. ಆಮೇಲೆ <clears throat> ಇಲ್ಲಿ ಬಾಳೆ ಗಿಡ ಮಾಡ್ಕೊಂಡಿದೀವಿ ಸರ್.
ಓಹೋ, ಇದ್ರೊಳಗೆ ಬಾಳೆಹಣ್ಣು ಹಚ್ಚಿರಿ.
ಜವಾರಿ ಬಾಳೆ ಮಾಡ್ಕೊಂಡಿದೀವಿ. ಇಲ್ಲಿ ಒಂದು 30 ಕರಿಮೇದ ಗಿಡ ಇದೆ ಸರ್.
ಕರಿಬೇವು.
ಹಾ, ಕರಿಬೇವು ಇದೆ ಸರ್. ಮಸಾಲೆ ಗಿಡಗಳು, ಏಲಕ್ಕಿ ಗಿಡ, ದಾಲ್ಚಿನ್ನಿ ಗಿಡ, ಕಾಳುಮೆಣಸು, ಲವಂಗ, ಸರ್ವ ಸಾಂಬಾರ ಎಲೆ, ಈ ತರ ಮಾಡ್ಕೊಂಡಿದೀವಿ.
ಓಹೋ, ಇವನ್ನ ಲವಂಗನ ಹಾಕಿರಿ ಸರ್?
ಆಮೇಲೆ ಹೌದು ಸರ್, ಲವಂಗನ ಹಾಕೊಂಡಿದೀವಿ.
ಓಹೋ, ಶೇಡ್ ಐತಿ, ಚಲೋ ಬರ್ತದ ತಗೋರಿ.
ಆಮೇಲೆ ಮನೆಗೆ ಬೇಕಾದ ವೀಳ್ಯದೆಲೆ, ಕಲ್ಕತ್ತಾ ಎಲೆ, ಪಾನ್ ಎಲೆ ಈ ತರ ಹಾಕೊಂಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈ <clears throat> ಮನೆಯಲ್ಲಿನೂ ಮನೆ ಹಿತ್ತಲಲ್ಲಿ ಕೂಡ ನಾವು ಗೆಡ್ಡೆ ಗೆಣಸುಗಳದ್ದು ಕೂಡ ಮಾಡ್ಕೊಂಡಿದೀವಿ. ಅಂದ್ರೆ ಇಲ್ಲಿ ಶುಂಠಿ, ಅರಶಿನ ಮನೆಗೆ ಬಳಕೆಗೋಸ್ಕರ.
ಓಹೋ ಹೋ, ಇಲ್ಲೇ ಹಾಕೊಂಡಿರಿ.
ಹಾ ಸರ್. ಆಮೇಲೆ ಇದು ಶುಂಠಿ ಸರ್.
ಇದು ಶುಂಠಿ. ಹ್ಮ್ ಹ್ಮ್.
ಇದು ನುಗ್ಗೆ ಸಸ್ಯ ಹಾಕೊಂಡಿದೀವಿ.
ಹ್ಮ್ ಹ್ಮ್. ಇದು ಯಾವ ಅರಿಶಿಣ ಸರ್ ಇದು?
ಆಮೇಲೆ ಇದು ಕಪ್ಪು ಅರಶಿನ ಸರ್ ಇದು.
ಓಹೋ ಹೋ ಹೋ.
ಕಪ್ಪು ಅರಶಿನ. ಆ ಕಡೆ ಎಲ್ಲ ಕೆಸುಗಡ್ಡೆ, ತಾಯಿ ಶುಂಠಿ ಅಂತ ಸರ್ ಅದು. ಇದು ಒಂದು ನೆಲ್ಲಿ ಗಿಡ ಸರ್ ಇದು.
ಒಂದ್ ನಿಮಿಷ, ಒಂದ್ ನಿಮಿಷ. ಹ್ಮ್.
ಇದು ನೆಲ್ಲಿಕಾಯಿ ಗಿಡ ಸರ್ ಇದು. ಹಾ, ನೆಲ್ಲಿಕಾಯಿ ಸರ್ ಇದು.
ನೆಲ್ಲಿಕಾಯಿ ಗಿಡ ರೀ? ಹ್ಮ್ ಹ್ಮ್. ಯಾವ ನೆಲ್ಲಿ ಅಂತಾರೆ ಇದಕ್ಕೆ?
ಇದು ಇದು ಮಾಮೂಲಿ ನೆಲ್ಲಿ ಸರ್ ಇದು. ಜವಾರಿ ಹುಳಿ ಇರುತ್ತೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಬೆಟ್ಟದ ನೆಲ್ಲೆ ಬೇರೆ, ಇದೇ ಬೇರೆ ಸರ್.
ಹ್ಮ್.
ಆಮೇಲೆ ಇದು ಆರ್ ಆರ್ ರೂಟ್ ಅಂತ ಹೇಳಿ, ಇದು ಕೆಸುಗಡ್ಡೆ, ಅದು ತಾಯಿ ಶುಂಠಿ ಅಂತೇಳಿ ಸರ್ ಅದು.
ಅರಾರೂಟ್. ಅದು ಯಾವ ತರ ಬರುತ್ತೆ ಸರ್ ಅದು?
ಇದು ಶುಂಠಿ ಒಳಗ ಬಹಳ ವಿಶೇಷವಾದದ್ದು ಸರ್ ಇದು.
ಹ್ಮ್ ಹ್ಮ್.
ಇದನ್ನು ಮದರ್ ಜಿಂಜರ್ನು ಅಂತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ತುಂಬಾ ಕಹಿ ಇರುತ್ತ, ಆದ್ರೆ ಔಷಧಿ ಗುಣ ಜಾಸ್ತಿ ಇದೆ ಸರ್ ಇದು.
ಹ್ಮ್. ಓಹೋ,
ಕಫಕ್ಕೆ ತುಂಬಾ ಔಷಧಿ ಅಂತಾನು ಹೇಳ್ಬೋದು ಸರ್.
ಮೆಡಿಷನ್ಗೆ ಹೋಗ್ತದ್ರಿ.
ಹೌದೌದು ಸರ್.
ಅಷ್ಟೇ ರೀ, ಅಷ್ಟೇ ರೀ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಒಂದು ಪಕ್ಷಿ ಗೂಡು ಕಟ್ಕೊಂಡಿದೆ. ನಾನು ಯಾವಾಗ್ಲೂ ಇಂಥವನ್ನ ಗಮನಿಸ್ತಾ ಇರ್ತೀನಿ. ಎಲ್ಲಿ ನೈಸರ್ಗಿಕವಾಗಿ ಬೆಳೆದಿರ್ತದೋ ಅಲ್ಲಿ ಪಕ್ಷಿಗಳು ಬೇಗ ಬರ್ತವೆ. ಇದ್ರೊಳಗೆ ಮೊಟ್ಟೆ ಕೂಡ ಇಟ್ಟಿದೆ, ಡಿಸ್ಟರ್ಬ್ ಮಾಡೋದು ಬೇಡ. ಇಷ್ಟೇ ಲೈಟಾಗಿ ತೋರಿಸ್ತೀನಿ ನೋಡಿ.
ಎರಡು ಮೊಟ್ಟೆಗಳಿದಾವೆ. ಯಾವ ಪಕ್ಷಿನೋ ಪಾಪ. ಇದಕ್ಕೇನು ಡಿಸ್ಟರ್ಬ್ ಮಾಡಬೇಡ್ರಿ ಸರ್.
ಓಕೆ ಸರ್, ಅಂದ್ರೆ ಸುಮಾರು ಇದಾವೆ ಸರ್ ನಮ್ಮ ಇದರಲ್ಲಿ ಕೈತೋಟದಲ್ಲೇನೆ ಸಾಕಷ್ಟು ಗೂಡುಗಳನ್ನು ಕಟ್ಕೊಂಡಿದಾವ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ಇವತ್ತು ಬರೇ ಮನುಷ್ಯ ಬರೇ ಆಹಾರಕ್ಕೋಸ್ಕರ, ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೋಸ್ಕರ ನಾವು ಬದುಕ್ತಾ ಇದ್ರೆ, ಒಂದು ಪ್ರಾಣಿ ಸಂಕುಲನ, ಕೀಟ ಸಂಕುಲನ, ಪಕ್ಷಿ ಸಂಕುಲನಕ್ಕೂ ನಾವು ಏನಾದ್ರೂ ಆಸರೆಯಾಗಿ ಕೊಡ್ಬೇಕು ಅಂತ ಒಂದು ಈ ತರ ಕೈತೋಟ ನಿರ್ಮಾಣ ಮಾಡಿದಕ್ಕೆ ಅದಕ್ಕೊಂದು ಹೊಸ ಸ್ಥಳ ಅಂತ ಅದೇ ಬಂದು ಗೂಡು ಕಟ್ಕೊಂಡಿದೆ ಸರ್.
ಹ್ಮ್ ಸೂಪರ್ ಆಗಿದೆ.
ಇಲ್ಲೇ ಮತ್ತೆ ಹಿಂದ್ಗಡೆ ಗಜನಿಂಬೆ ಅಂತ ದೊಡ್ಲಿಕಾಯಿ ಅಂತೀವಿ ನಾವು.
ಹ್ಮ್ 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 ಹ್ಮ್
ದೊಡ್ಲಿಕಾಯಿ ಬಿಟ್ಟದ. ಆಮೇಲೆ ಇದು
ಎಳ್ಳಿಕಾಯಿ ಅಂತಾರಲ್ರಿ, ಇದೇನ್ರಿ?
ಹಾ ಸರ್, ನಮ್ಮ ಕಡೆ ಗಜನಿಂಬೆ ಅಂತೀವಿ, ಆಮೇಲೆ ದೊಡ್ಲಿಕಾಯಿನೂ ಅಂತೀವಿ.
ಹ್ಮ್ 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 ಕಾಯಿ ಸುಮಾರು ಬಿಟ್ಟಾವ್ರಿ.
ಹಾ ರೀ. ಆಮೇಲೆ ಈಗ ದನದ ಎಲ್ಲ ಸಗಣಿನ ಇಲ್ಲಿ ನಾವು ಸಂಗ್ರಹಣ ಮಾಡ್ತೀವಿ ಸರ್.
ಓಹೋ ಹೋ.
ಸಗಣಿ ಕಸ ಏನೇ ಇದ್ರು ಕೂಡ.
ಹ್ಮ್ ಹ್ಮ್ ಇಲ್ಲೇ ಹಾಕ್ತೀರಿ.
ಹಾ. ಆಮೇಲೆ ಇಲ್ಲಿ ನಾವು ನಿಂಬೆ ಗಿಡ, ಜವಾರಿ ನಿಂಬೆ ಗಿಡ, ಪೇರ್ಲ ಗಿಡ, ಇದಕ್ಕೆ ಒಂದು ಬಳ್ಳಿ ಇದು ಹಬ್ಕೊಂಡೈತ್ರಿ, ಬಳ್ಳಿ ಗೆಣಸು ಅಂತ.
ಬೇಳೆ ಗಿಡ, ಬಳ್ಳಿ ಗೆಣಸು ರೀ. ಹ್ಮ್ ಹ್ಮ್ ಹ್ಮ್
ಹ್ಞೂ ಸರ್, ಅದು ಗೆಣಸು ಬಳ್ಳಿಯಲ್ಲೇ ಬರುತ್ತೆ.
ಹ್ಮ್ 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 ಬಳ್ಳಿಯಲ್ಲೇ ಗೆಣಸು ಬರುತ್ತೆ ರೀ?
ಹೌದು ಸರ್, ಬಳ್ಳಿಯಲ್ಲೇ ಗೆಣಸು ಬರುತ್ತೆ ಸರ್. ಇದು ಒಂದು ಬಳ್ಳಿ ಗೆಣಸು ಅಂತ, ಬಳ್ಳಿಯಲ್ಲೇ ಬಿಡುವಂತ ಇದು
ಹ್ಮ್ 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 ಅಂದ್ರೆ ಗೆಣಸು ಬಳ್ಳಿಯಲ್ಲೇ ಬರ್ತದ್ರಿ?
ಹಾ, ಸ್ಟಾರ್ಟ್ ಆಗೈತೆ ನೋಡಿ ಸರ್, ಇಲ್ಲೆಲ್ಲ ಕೀಚುಗಳು ಬಿಟ್ಟಿದೆ, ನೋಡ್ಬೋದು ಇಲ್ಲಿ.
ಹ್ಮ್ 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 ಓ Super sir. ಈ ಸೈಜ್ ಸಹ ಯಾವ ತರ ಬರುತ್ತೆ ಸರ್ ಇದು?
ಸೈಜ್ ದೊಡ್ಡದಾಗತ್ತೆ ಸರ್, ಈ ಸೈಜ್ ಆಗತ್ತೆ.
ಹ್ಮ್ ಹ್ಮ್
ಒಂದು ಮಾಮೂಲಿ ಆಲೂಗಡ್ಡೆ ಬರುತ್ತಲ್ಲ ಆ ತರ ಬರುತ್ತೆ.
ಹ್ಮ್ ಟೇಸ್ಟ್ ಯಾವ ತರ ಇರುತ್ತೆ ಸರ್?
ಸ್ವಲ್ಪ ಟೇಸ್ಟ್ ತರ ಆಲೂಗಡ್ಡೆಕ್ಕಿಂತ ಚೆನ್ನಾಗಿರುತ್ತೆ ಸರ್ ಟೇಸ್ಟ್.
ಹ್ಮ್ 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 ಹಸಿಯಾಗೆ ತಿನ್ಬೋದು.
ಇದು ಹಸಿಯಾಗಿ ತಿನ್ಬೋದು, ಇದನ್ನ ಪಲ್ಯ, ಸಾಂಬಾರು, ಚಿಪ್ಸು ಎಲ್ಲ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲೆಲ್ಲ ಮನೆಗೆ ಬೇಕಾದ ಎಲ್ಲ ಕುಂಬಳಕಾಯಿ, ಸಿಹಿ ಗುಂಬಳ, ಬೂದು ಗುಂಬಳ,
ಹ್ಮ್ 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 ಇಲ್ಲೆಲ್ಲ ಹಬ್ಬಿಟ್ಟದ್ರಿ.
ಹಾ ಇಲ್ಲೆಲ್ಲ ಹಬ್ಬಿಸ್ತೀವಿ ಸರ್. ಸುಮಾರು ಹೋದ ವರ್ಷ ಒಂದು 25ರಿಂದ 30 ಕಾಯಿ ಬಿಟ್ಟಿತ್ತು. ಈ ವರ್ಷ ನಮ್ದು ಜಾಸ್ತಿ ನಿರೀಕ್ಷೆ ಐತಿ.
ಹ್ಮ್ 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 ಹ್ಮ್
ಆಮೇಲೆ ಮನೆಗೆ ಬೇಕಾದ ಎಲ್ಲ ಜವಾರಿ ನಿಂಬೆ ಸರ್, ಇದು ಜವಾರಿ ನಿಂಬೆ.
ಜವಾರಿ ರೀ? ಹ್ಮ್ ಹ್ಮ್ ಹ್ಮ್
ನಿಂಬೆ ಗಿಡನೂ ಕೂಡ ಕಾಯಿ ಶುರು ಆಗೈತೆ ಸರ್.
ಓ ಹೋ ಹೋ ಕಾಯಿ ಬಿಟ್ಟವ್ರಿ.
ಹಾ, ಕಾಯಿ ಬಿಟ್ಟೈತೆ ಸರ್.
ಇಲ್ಲೆಲ್ಲ ಕಾಯಿ ಆಗ್ಯಾವ್ರಿ.
ಹಾ, ಇದ್ರದ್ದು ಎಲೆನೂ ಕೂಡ ರಸ ಮಾಡಿ ಜ್ಯೂಸ್ ಮಾಡ್ಬೋದು ಸರ್, ಅಷ್ಟು ಸ್ಮೆಲ್ ಇದೆ.
ಕೈ ಇಲ್ಲ.
ಹಾ, ಕೈ ಇಲ್ಲ ಸರ್.
ಓಹೋ ಹೌದಲ್ಲ ಸರ್, ಎಷ್ಟು ನಿಂಬೆ ವಾಸನೆ ಇದೆ.
ಹಾಂ ಸರ್. ಆಮೇಲೆ ಇದೊಂದು ಆಲೂಗಡ್ಡೆ ಸರ್. ಇದು ಈ ಬಳ್ಳಿ ಆಲೂಗಡ್ಡೆ ನೋಡಿದ್ರಿ, ಇದು ಚೈನೀಸ್ ಆಲೂಗಡ್ಡೆ ನೋಡಿದ್ರಿ, ಕಿಡ್ನಿ ಆಲೂಗಡ್ಡೆ ನೋಡಿದ್ರಿ, ಆಮೇಲೆ ಬಳ್ಳಿ ಗೆಣಸು ನೋಡಿದ್ರಿ.
ಇದು ಆಲೂಗಡ್ಡೆ ರೀ? ಹಾ ಹಾ.
ಇದೊಂದು ಚಿರಕೆ ಆಲೂಗಡ್ಡೆ ಅಂತೇಳಿ ಸರ್. ಈ ತರ ಚುಕ್ಕಿ ಚುಕ್ಕಿ ಬರುತ್ತಾ,
ಓಹೋ ಹೋ. ಹ್ಮ್ ಹ್ಮ್ ಇನ್ನೂ ದೊಡ್ಡದಾಗತ್ತೇನ್ ಸೈಜ್?
ಇನ್ನು ದೊಡ್ಡದಾಗತ್ತೆ ಸರ್, ಆಲೂಗಡ್ಡೆ ಸೈಜೇ ಬರುತ್ತೆ ಸರ್.
ಇದು ಬಳ್ಳಿಗೆ ಆಗ್ಯದ್ರಿ.
ಹೌದು ಸರ್, ಹೌದು.
ಓಹೋ.
ಆಮೇಲೆ ಇದು ಹಾ ಸರ್.
ಶಿರ್ಕೆ ಆಲೂಗಡ್ಡೆ.
ಆಮೇಲೆ ಇಲ್ಲಿ ಕೆಂಪು ಬಸಳೆ, ಮನೆಗೆ ಬೇಕಾದ ಎಲ್ಲ ಹಾಗಲಕಾಯಿ.
ಹ್ಮ್ ಹ್ಮ್ ಹಾಗಲಕಾಯನ್ನು ಮಿಡಿ ಬಿಡ್ತಾ ಇದಾವ ಸರ್.
ಹಾ ಸರ್.
ಸೂಪರ್ ಸರ್, ಬಂದಿದಾವೆ. ಓಹೋ ಹೋ, ಸೂಪರ್ ಸರ್.
ಅಂದ್ರೆ ಇದೆಲ್ಲ ಜವಾರಿ ಹಾಗಲಕಾಯಿ ಸರ.
ಹ್ಮ್ ಹ್ಮ್ ಹ್ಮ್.
ಹೈಬ್ರಿಡ್ ಎಲ್ಲ ಉದ್ದಕ್ಕೆ ಬರ್ತಾವ ಸರ್ ಅವು.
ಇವು ಗುಂಡ್ ಗುಂಡಕ್ ಬರ್ತವೆ.
ಗುಂಡು ಗುಂಡಕ್ಕೆ ಬರ್ತಾವ ಸರ್. ಆಮೇಲೆ ಇಲ್ಲೇ ಒಂದು ಸಣ್ಣ ಜಾಗ ಸರ್ ಇದು, ಒಂದು 30 ಅಡಿ ಉದ್ದ, ಒಂದು 15 ಅಡಿ ಅಗಲದ ಜಾಗದೊಳಗ ಒಂದು ಕಾಲ್ ಗುಂಟೆನೂ ಆಗತ್ತೆ ಸರ್ ಇದು. ಇಲ್ಲೇ ನಾವೆಲ್ಲಾ ತರದ ಹೂವಿನ ಗಿಡಗಳು, ಆಮೇಲೆ ಅಲಂಕಾರಿಕ ಗಿಡಗಳು, ಆಮೇಲೆ ಔಷಧಿ ಗಿಡಗಳು ಎಲ್ಲಾ ತರನು ಸಸಿ ಮಾಡ್ಕೊಂಡಿದೀವಿ.
ಓಹೋ ಹೋ.
ಒಂದು ನರ್ಸರಿನ ಮಾಡ್ಕೊಂಡಿದೀವಿ.
Super sir.
ಇಲ್ಲಿ ಕೂಡ ಒಂದು ಗೂಡು ಕಟ್ಟಿದೆ ನೋಡಿ ಸರ್.
ಹೋ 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 ಹೋ. <laughs> ಯಾವ ಪಕ್ಷಿನೋ ಪಾಪ.
ಇಲ್ಲಿ ಮೊನ್ನೆ ಮೊಟ್ಟೆ ಇತ್ತು ಸರ, ಮೊಟ್ಟೆ ತೆಗೆಸ್ಕೊಂಡು ಹೋಗೈತೆ ಅದು, ಮರಿ ಮಾಡ್ಕೊಂಡು ಹೋಗೈತೆ ಸರ್ ಅದು.
ಮರಿ ಮಾಡ್ಕೊಂಡು ಹೋಗ್ಯದ್ರಿ. ಹ್ಮ್.
ಆಮೇಲೆ ಇಲ್ಲಿ ಮನೆ ಬಳಕೆಗೆ ಬೇಕಾದಂತ ಎಲ್ಲಾ ಮನೆ ಮದ್ದಿಗೆ ಬೇಕಾದಂತ ಎಲ್ಲಾ ಔಷಧಿ ಸಸ್ಯಗಳು ಎಲ್ಲ ನಾವು ಮಾಡ್ತಾ ಇದೇವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. Super sir. ಚಿಕ್ಕ ನರ್ಸರಿ.
ಹಾ ಸರ, ಸಣ್ಣ ಜಾಗದಲ್ಲೇ ನಾವು ಸುಮಾರು ಈ ಸಸಿಗಳನ್ನ ನಾವು ಮಾರಾಟನೂ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ ಮನೆ ಬಳಕೆಗೂನು ಮಾಡ್ತಾ ಬೇರೆಯವ್ರಿಗೂನು ಕೂಡ ನಾವು ಕೊಡ್ತಾ ಇದ್ದೇವೆ ಸರ್.
ಹ್ಮ್ ಹ್ಮ್. ಸರ್, ಇದೇನ್ ಜೀವಾಮೃತ ಏನ್ರಿ?
ಹಾ ಸರ, ಇದನ್ನೆಲ್ಲ ನಾವು ಹಾ ರೀ, ಇದನ್ನೆಲ್ಲ ಈಗ ನಾವು ಇಲ್ಲೇನ್ ಕೈ ತೋಟ ಮಾಡ್ಕೊಂಡಿದೀವಿ ಸರ್, ಅದಕ್ಕೆಲ್ಲ ನಾವು ಈ ಜೀವಾಮೃತ, ಸಗಣಿ ಗೊಬ್ಬರ, ಆಮೇಲೆ ಸಸ್ಯಾಮೃತ ಅಂತ ಈ ಕೀಟನಾಶಕ ಔಷಧನ ಬಳಕೆ ಮಾಡ್ತೀವಿ.
ಸಣ್ಣ ಡ್ರಮ್ಮಲ್ಲೇ ಮಾಡ್ಕೊಂಡಿರಿ. ಹೋ ಹೋ ಹೋ.
ಇಲ್ಲಿ ಕೈತೋಟದಲ್ಲಿ ಮಾತ್ರ ನಾವು ಈ ತರ ಔಷಧಿಗಳನ್ನು ಬಳಸ್ತಾ ಇದೀವಿ. ನಮ್ಮ ತೋಟದಲ್ಲಿ ಏನು ಮಾಡ್ತಾ ಇಲ್ಲ ಸರ್, ಎಲ್ಲ ನೈಸರ್ಗಿಕವಾಗಿ ಬಿಟ್ಟಿದ್ದೀವಿ ಈಗ.
ಹ್ಮ್ ಹ್ಮ್ ಹ್ಮ್.
ಅದರದ್ದು ಕ್ರಿಯೆ ಅದೇ ಮಾಡ್ಕೊಳ್ತಾ ಇದೀವಿ.
ಹ್ಮ್ ಹ್ಮ್. ಈ ದೊಡ್ಡ ದೊಡ್ಡ ಗಿಡಗಳು ಏನೇನಿದಾವ ಹೇಳಿಲ್ಲ.
ಹಾ ಸರ್, ಇಲ್ಲಿ ನಾವು ತೆಂಗಿನ ಮರ ಐತಿ ಸರ್, ಆಮೇಲೆ ಆಕಾಶ ಗಿಡ ಇದೆ, ಬಿಲ್ವ ಪತ್ರೆ ಮರ ಐತಿ ಸರ್, ಹೆಬ್ಬೇವು ಐತಿ, ಆಮೇಲೆ ಬೇವು ಐತಿ ಸರ್.
ಹಾ ರೀ. ಓಹೋ ಹೋ ಹೋ. ಬಿಲ್ವಪತ್ರನ ಆಗಿದೆ ಸರ್.
ಹಾ, ಬಿಲ್ವ ಪತ್ರನು ಕಾಯಿ ಬಿಟ್ಟೈತಿ.
ಹ್ಮ್ ಹ್ಮ್.
ಆಮೇಲೆ ಬೇವು ಐತಿ ಸರ್, ಆಮೇಲೆ ಗೊಬ್ಬರ ಗಿಡಗಳು ಇದಾವ, ಆಮೇಲೆ ಚೊಗಚಿ ಇದೆ ಸರ್, ನುಗ್ಗೆ ಇದೆ, ಹಾ ನಿಂಬೆ ಗಿಡ ಐತಿ, ಆಮೇಲೆ ದಾಸವಾಳ ಸರ, ಆಮೇಲೆ ಕರಿಬೇವು,
ಹ್ಮ್ ಹ್ಮ್ ಹ್ಮ್. ಇಷ್ಟೇ ಜಾಗದಲ್ಲಿ ಎಷ್ಟೆಲ್ಲ ಹಾಕಿದ್ರಿ, ನಿಂಬೆ ಗಿಡನೂ ಐತಿ. <laughs> ಹ್ಮ್ ಹ್ಮ್ ಹ್ಮ್. Super sir, super.
ಬೇಕಾದ ಎಲ್ಲಾ ತರಕಾರಿನೂ ಬೆಳಿತಾ ಇದ್ದೇವೆ. ಅದರ ಜೊತೆಗೆ ಇದೊಂದು ನೀಲಿ ಬಣ್ಣದ ಒಂದು
ಬದನೆ.
ಬದನೆಕಾಯಿ.
ಹ್ಮ್ ಹ್ಮ್ ಹ್ಮ್.
ಈ ತರ ವಿಶೇಷವಾಗಿರುವಂತವನ್ನ ನಾವು ಅಪರೂಪದ ತರಕಾರಿಗಳನ್ನ ತಗೊಂಡ್ ಬರ್ತೀವಿ. ಅದು ಕಾಡು ಕೊತ್ತಂಬರಿ ಅಂತ ಸರ.
ಇದ್ಯಾವ ಸರ್ ಇದು? ಓಹೋ ಹೋ, ಮಲೆನಾಡು ಭಾಗದ್ದು.
ಕೊತ್ತಂಬರಿ, ಹಾ ಸರ್, ಅದು ಕೊತ್ತಂಬರಿಕ್ಕಿಂತ ಭಾರಿ ಸ್ಮೆಲ್ ಇದೆ. ಈಗೇನ್ ನಾವು ಮಾಮೂಲಿ ಬೆಳೆಸ್ತೀವಿ ಅದಕ್ಕೆ ಅದನ್ನ ಬಳಸ್ಬೋದು ಸರ್.
ಹೌದು. ಕೊತ್ತಂಬರಿ ಬದಲು ಇದನ್ನ ಬಳಸ್ಬೋದು.
ತುಂಬಾ ಅದರಿಂದನೂ ಪೋಷಕಾಂಶನೂ ಹೆಚ್ಚಿಗೆ ಇದೆ ಸರ್ ಅದು.
ಹ್ಮ್ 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 ಹ್ಮ್.
ಆಮೇಲೆ ಎಲ್ಲಾ ರೈತರು ಈಗ ಇದನ್ನ ಕಳೆ ಅಂತಾರೆ, ಇದು ಕನ್ನೆ ಸೊಪ್ಪು ಸರ.
ಹಾ.
ಇದನ್ನು ಕೂಡ ನಾವು ಆಹಾರದಲ್ಲಿ ಬಳಸ್ಬೋದು.
ಓಹೋ, ಕಣ್ಣಿ ಸೊಪ್ಪು ರೀ.
ತುಂಬಾ ಔಷಧಿ ಗುಣ ಇದೆ ಸರ್ ಇದರಲ್ಲಿ. ಹಾ ರೀ.
ಸರ್, ಒಂದು 96ನೇ ಇಸ್ವಿಯಲ್ಲಿ ನಾವು ಇದನ್ನ ಜಾಗ ತಗೊಂಡ್ವಿ. ಅವಾಗಿಂದನ ಇದೊಂದು ಕರಿಮೆ ಗಿಡ ನಾಟಿ ಮಾಡಿದ್ವಿ.
ಜವಾರಿ.
ಹಾ ಸರ್, ಸುಮಾರು ಒಂದು 25ರಿಂದ 30 ವರ್ಷದ ಹಳೆ ಮರ ಸರ್ ಅದು.
ಹ್ಮ್ ಹ್ಮ್. ಓಹೋ ಹೋ ಹೋ.
ಅದು ಎರಡು ಮರ ಇದ್ವು, ಒಂದು ಮರ ಬಿದ್ದೋಗೈತಿ.
ಹ್ಮ್ ಹ್ಮ್.
ಇದೊಂದು ಮರ, ಇದು ತಾಯಿ ಮರ ಸರ್ ಇದು.
ಹ್ಮ್ ಹ್ಮ್.
ಇದರಿಂದ ನಾನು ಒಂದು ಸುಮಾರು ಹೊಲದಲ್ಲಿ ಒಂದು 100 ಸಸಿ ನಾಟಿ ಮಾಡಿದ್ದೀನಿ. ಅದೇ ಮರದಿಂದ ಮತ್ತೆ ಇಲ್ಲೊಂದು 30ರಿಂದ 40 ಕರಿಬೇವಿನ ಗಿಡ ನಾಟಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಸುಮಾರು ಸಸಿಗಳನ್ನ, ಸಾವಿರಾರು ಸಸಿಗಳನ್ನ ಮಾಡಿ ನಾನು ಮಾರಾಟನೂ ಮಾಡಿದ್ದೀನಿ ಸರ್.
ಓಹೋ ಹೋ ಹೋ ಹೋ.
ತುಂಬಾ ಒಂದು ಸಸಿಯಿಂದ ಸುಮಾರು ಒಂದು 10ರಿಂದ 20 ಸಾವಿರವರೆಗೂ ನಾವು ಈ ಸಸಿಯಿಂದ ಲಾಭ ತಗೊಂಡಿದ್ದೀನಿ ಸರ್.
ಓಹೋ ಹೋ ಹೋ.
ಬರೀ ಕರಿಬೇವಿನಿಂದ,
ಒಂದು ಕರಿಬೇವು ಗಿಡ.
ಆ ಒಂದು ಕರಿಬೇವು ಗಿಡದಿಂದ ತುಂಬಾ ಉಪಯೋಗ ಇದೆ ಸರ್ ನಮ್ಗೆ. ಅದು ಜವಾರಿ ಇರೋದ್ರಿಂದ ಭಾರಿ ವಾಸನೆ ಇದೆ.
ಹ್ಮ್.
ಆಮೇಲೆ ಅದನ್ನು ಕೂಡ ಈಗ ನಾನು ಮೌಲ್ಯವರ್ಧನೆ ಮಾಡ್ತಾ ಇದ್ದೇನೆ ಸರ್. ಒಣಗಿಸಿ ಪೌಡರ್ ಮಾಡುವಂತ ಕೆಲಸನೂ ಮಾಡ್ತಾ ಇದ್ದೇನೆ.
ಓಹೋ ಹೋ ಹೋ.
ಆಮೇಲೆ ಇಷ್ಟೆಲ್ಲ ನಾವು ಕೈ ತೋಟ ಮಾಡ್ತೀವಿ ಸರ್. ಇಲ್ಲಿ ಕೂಡ ನೀರಿನ ವ್ಯವಸ್ಥೆ ಏನೂ ಇಲ್ಲ. ಒಂದು ಮಳೆಯ ನೀರನ್ನ ನಾವು ಮನೆ ಮೇಲೆ ಬಿದ್ದ ನೀರನ್ನ ಸಂಗ್ರಹ ಮಾಡಿ ಈ ತರ ನೀರ್ ಬರುತ್ತೆ ಸರ್.
ಓಹೋ ಹೋ ಹೋ ಹೋ.
ಇಲ್ಲಿ ಒಂದು ವಾಟರ್ ಟ್ಯಾಂಕ್ ಮಾಡ್ಕೊಂಡಿದ್ದೀನಿ.
ಓಹೋ, ಮನೆ ಮೇಲೆ ಮಳೆ ನೀರನ್ನ ಇಲ್ಲಿ ಸ್ಟೋರ್ ಮಾಡ್ಕೊಂತೀರಿ.
ಹಾ ಸರ್.
ಹ್ಮ್ ಹ್ಮ್. ಇದೇ ನೀರನ್ನ ಮತ್ತೆ ನೀವು ಬಳಕೆ ಮಾಡ್ತೀರಿ.
ಇದೇ ನೀರನ್ನ ಈ ಕೈ ತೋಟಕ್ಕೆಲ್ಲ ಬಳಸ್ತೀನಿ ಸರ್.
ಹ್ಮ್ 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 ಹ್ಮ್. Super sir. ಇಲ್ಲಿ ಏನೇನ ಮಾಡಿದಿರಿ ಸರ್?
ಆಮೇಲೆ ಇಲ್ಲಿ ಇದೊಂದು ಅಜೋಲ ಸರ್, ಇದು ಅಂತರಗಂಗೆನ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್.
ಇದು ಹಸುಗಳಿಗೆ ಪೌಷ್ಟಿಕ ಆಹಾರನ ಅಂತ ಹೇಳ್ಬೋದು.
ಮೇವ್ ಆಗ್ತದ್ರಿ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದರ ಜೊತೆಗೆ ಇದು ಸಾರಜನಕ ಕ್ರಿಯೆಯನ್ನ ಜಾಸ್ತಿ ಮಾಡುತ್ತೆ ಸರ್. ಅಂದ್ರೆ ಅದು ಸ್ಥಿರೀಕರಣ ಮಾಡುತ್ತೆ.
ಓಹೋ, ಒಂದು ಚಿಕ್ಕ ತೊಟ್ಟಿಲೇ ಮಾಡಿರ ಅದೆಲ್ಲ.
ಹಾನ್ರಿ, ಹಸಿರೆಲೆ ಗೊಬ್ಬರವಾಗಿನೂ ಇದನ್ನು ಬಳಸ್ಬೋದು ಸರ್ ನಾವು ಭೂಮಿಗೆ.
ಸೂಪರ್ ಸರ್. ಹ್ಮ್ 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 ಹ್ಮ್.
ಅದೇ ರೀತಿ ಇದು ಸಸ್ಯಾಮೃತ ಅಂತ ಸರ್.
ಹ್ಮ್ ಹ್ಮ್. ಇದು ಯಾವ ತರ ಮಾಡಿರಿ ಸರ್?
ಸಸ್ಯಾಮೃತ ಅಂತ ಎಲ್ಲಾ ತರದ ಈ ಕಳೆ ಗಿಡಗಳ ಸಸ್ಯಗಳಿಂದ ಬಳಸ್ತಿದ್ದೀನಿ ಸರ್.
ಏನೇನ್ ಇದಾವ ಸರ್ ಇದು?
ಬೇವು, ಎಕ್ಕೆ, ಅಡಸಾಲಿ, ಚದುರಂಗ, ಆಮೇಲೆ ಶುಂಠಿ, ಇದು ಲೋಳೆ ಸರ, ಆಮೇಲೆ ತುಂಬೆ ಕಸ, ಆಮೇಲೆ ಕಾಂಗ್ರೆಸ್ ಕಸ, ಈ ತರದ ಎಲ್ಲಾ ತರದ ಈ ಪರಿಮಳ ಬರುವಂತ ಸಸ್ಯಗಳು, ಆಮೇಲೆ ಕಹಿ ಇರುವಂತ ಸಸ್ಯಗಳು, ಹಾಲು ಬರುವಂತ ಸಸ್ಯಗಳು, ಇವನ್ನೆಲ್ಲ ನಾ ಬಳಸಿ ಇದನ್ನ ಔಷಧಿ ರೆಡಿ ಮಾಡಿದ್ದೇನೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಯಾವ ತರ ಮಾಡಿರಿ ಸರ್ ಇದನ್ನ?
ಏನಿಲ್ಲ ಸರ್, ಒಂದು ಗೋಣಿ ಚೀಲದಲ್ಲಿ ಎಲ್ಲಾ ತರದ ಒಂದೊಂದು ಸೊಪ್ಪನ್ನ 5-5 ಕೆಜಿ ಸೊಪ್ಪನ್ನ ಕಲೆಕ್ಟ್ ಮಾಡಿ ಒಂದು ಗೋಣಿ ಚೀಲದಲ್ಲಿ ಹಾಕ್ತೀವಿ ಸರ್ ನಾವು.
ಹ್ಮ್. ಹ್ಮ್. ಹ್ಮ್.
ಸಣ್ಣ ಸಣ್ಣ ತುಂಡು ಕಟ್ ಮಾಡಿ ಗೋಣಿ ಚೀಲದಲ್ಲಿ ಹಾಕಿ ಚೆನ್ನಾಗಿ ಅದಕ್ಕೆ ಗಂಟು ಕಟ್ಟಿ ಈ ಒಂದು ಅರ್ಧ ಡ್ರಮ್ ನೀರ್ ಇಟ್ಕೋಬೇಕು ಸರ್.
ಹ್ಮ್. ಹ್ಮ್.
ಅದನ್ನ ಅದ್ರೊಳಗೆ ಮುಳುಗಿಸಿ ಅದು ಮೇಲೆ ಬರ್ದಂಗ ಒಂದು ಒಜ್ಜಿ ಹಾಕ್ಬೇಕು ಸರ್.
ಹ್ಮ್.
ಏನಾದ್ರು ಒಜ್ಜಿ ಹಾಕಿದ್ಮೇಲೆ ಅದೊಂದು 15ರಿಂದ 20 ದಿವಸ ಚೆನ್ನಾಗಿ ರಸ ಬಿಡ್ತದೆ ಎಲೆ.
ಹ್ಮ್ ಹ್ಮ್ ಹ್ಮ್. ಓ,
ಆ ರಸ ಬಿಟ್ಟವಾಗ ಆ ದ್ರಾವಣವನ್ನ ನಾವು ಸೋಸಿ ನಾವು ಬೆಳೆಗಳಿಗೆ 1 ಲೀಟರ್ ದ್ರಾವಣವನ್ನ 10 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸ್ಪ್ರೇ ಮಾಡಿದ್ದಾದ್ರೆ ಯಾವುದೇ ರಸ ಹೀರುವ ಕೀಟ, ಕೀಡಿಗಳು, ರೋಗನಾಶಕ, ಕೀಟನ ಎಲ್ಲನೂ ಕಂಟ್ರೋಲ್ ಮಾಡ್ತದೆ ಅಂತ ಹೇಳ್ಬೋದು ಸರ್.
ಕೀಟನಾಶಕದ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿ ಕೆಲಸ ಮಾಡ್ತದೆ.
ಹೌದು ಸರ್.
ಹ್ಮ್ ಹ್ಮ್ ಹ್ಮ್. Super sir.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ನಿಶಾಂತ್ ಅಂತ, ನಿಶಾಂತ್ ಬಂಕಾಪುರ್ ಅಂತೇಳಿ.
ಹಾ ಸರ್.
ನಮ್ಮ ಊರು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ತೊರೂರು ಅಂತ ಗ್ರಾಮ.
ಹ್ಮ್ ಹ್ಮ್ ಹ್ಮ್.
ಸೊ ನಾಗರಾಜ್ ಅವರು ನಮ್ಮ ಸ್ನೇಹಿತರು ಹೌದು. ಆ ಜೊತೆಗೆ ಅವರಿಂದ ನಾವು ಸಾಕಷ್ಟು ವಿಷಯಗಳನ್ನ ಕಲ್ತಿದ್ದೀವಿ ಅಂತ, ಅಥವಾ ಗುರುಗಳೇ ಅನ್ನಿ ಆ ತರದ ವಿಚಾರ.
ಅದಕ್ಕೋಸ್ಕರನೇ ನಿಮ್ಮ ಅನಿಸಿಕೆ ಕೇಳಕ್ಕೆ ಇವತ್ತು ನಿಮ್ಮನ್ನ ಭೇಟಿಯಾಗಿದ್ದು ಸರ್.
ಹಾ ಸರ್, ಹಾ ಸರ್. ಬಹುಶಃ ನಾಗರಾಜ್ ಅವರು ತೋಟದ ಬಗ್ಗೆ ಹೇಳ್ಬೇಕಂದ್ರೆ ಹಲವಾರು ಜನ ಅಂದ್ರೆ ನಮ್ಮ ಹತ್ರ ಜಾಗ ಇಲ್ಲ, ಅಥವಾ ನಮ್ಮ ಹತ್ರ ಏನೋ ಹಣ ಇಲ್ಲ, ಅಥವಾ ನಮ್ಮ ಹತ್ರ ಅವಕಾಶ ಇಲ್ಲ ಅಂತ ಮಾತಾಡ್ತಿರ್ತಾರೆ ಸರ್.
ಹ್ಮ್
ಈಗ ಇಲ್ಲಿ ಬರೀ 2-2.5 ಗುಂಟೆ ಜಾಗದಲ್ಲಿ ಒಂದು ಸಣ್ಣ ಏನು ಸಸ್ಯದ ಪ್ರಪಂಚ ಅನ್ಬೋದು ಸರ್. ಅದನ್ನ ಅವರು ಸೃಷ್ಟಿ ಮಾಡ್ಕೊಂಡಾರೆ.
ಹ್ಮ್.
ಮತ್ತೆ ಅದು ಬರೀ ಸುಮ್ನೆ ಹಚ್ಚಿ ಬಿಟ್ಟಿರೋದು ಅಷ್ಟೇ ಅಲ್ಲ, ಅದರಿಂದ ಅವರು ಆದಾಯವನ್ನು ಕೂಡ ಪಡಿತಾ ಇದ್ದಾರೆ. ಒಂದು ರೀತಿಯಲ್ಲಿ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಹಲವಾರು ದೇಸಿ ತಳಿಗಳನ್ನ ಸಂರಕ್ಷಣೆ ಮಾಡೋದು ಮತ್ತು ಔಷಧಿ ಸಸ್ಯಗಳನ್ನ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಅವರು ಅದರ ಜ್ಞಾನನ, ಸಾಂಪ್ರದಾಯಿಕ ಜ್ಞಾನನ ತಗೊಂಡ್ ಬರ್ತಾ ಇದ್ದಾರೆ ತಮ್ಮ ಜೊತೆಗೆ. ಅದನ್ನ ಮುಂದಿನ ಇವ್ರ ಜನರಿಗೆ ಸಿಗಲಿ ಮತ್ತು ಅದರಿಂದ ಆದಾಯ ಪಡೆಯೋ ಒಂದು ಪ್ರಯತ್ನ ಮತ್ತು ಜನರಿಗೆ ಸಸ್ಯಗಳನ್ನ ತಲುಪಿಸೋ ಪ್ರಯತ್ನ. ಅಲಭ್ಯ ಇರುವಂತ ಸಸ್ಯಗಳು ಕೂಡ ಇಲ್ಲಿ ಎಷ್ಟೋ ಜನರಿಗೆ ಸಿಗ್ತವೆ, ಒಂದೇ ಕಡೆ ಸಿಗ್ತವೆ ಅನ್ನೋದು ಕೂಡ ಒಂದು ವಿಶೇಷತೆ. ಬರೀ 2.5 ಗುಂಟೆ ಜಾಗದಲ್ಲಿ ಅವರ ಕುಟುಂಬಕ್ಕೆ ಬೇಕಾದಂತ ಎಲ್ಲ ತರಕಾರಿಗಳನ್ನ, ಹಲವಾರು ತರಕಾರಿಗಳನ್ನ ಬೆಳ್ಕೊಳ್ಳೋದ್ರ ಜೊತೆಗೆ ಬೀಜಗಳನ್ನು ಉತ್ಪಾದನೆ ಮಾಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ
ಇತರ ರೈತರಿಗೂ ಅನುಕೂಲ ಮಾಡ್ತದೆ.
ಇತರೆ ರೈತರಿಗೂ ಕೂಡ ಬೀಜಗಳನ್ನ ಕೊಡ್ತಾ ಇದ್ದಾರೆ ಉತ್ಪಾದನೆ ಮಾಡಿ, ಸಸಿಗಳನ್ನು ಕೂಡ ತಯಾರಿಸಿ ಬೆಳೆಸಿ ಅವ್ರು ಜನರಿಗೆ ಮಾರಾಟ ಮಾಡ್ತಾ ಇದ್ದಾರೆ.
ಹ್ಮ್. ಅಂದ್ರೆ ರೈತ ಮನ್ಸು ಮಾಡಿದ್ರೆ ಕೇವಲ 2 ಗುಂಟೆ ಜಾಗದಲ್ಲೂ ಮಾಡಿ ತೋರ್ಸ್ಬೇಕನ್ನೋದು ಇವ್ರ ಕಡೆಯಿಂದ ಕಲಿಬಹುದು.
ಹಾ, ಹೌದು ಹೌದು. ಇದ್ರ ಜೊತೆಗೆ ಅವರು 1 ಎಕರೆ 10 ಗುಂಟೆ ತೋಟದಲ್ಲಿ ಕೂಡ ತಮ್ಮ ಇನ್ನೊಂದು ವಿಡಿಯೋದಲ್ಲಿ ಇದೆ, ಅದರಲ್ಲೂ ಕೂಡ ಅದೇ ರೀತಿಯಾಗಿ ಅಲ್ಲೊಂದು ಪ್ರಪಂಚನ ಸೃಷ್ಟಿ ಮಾಡಿದ್ದಾರೆ.
ಹ್ಮ್.
ಎಲ್ಲ ಹಲವಾರು ವೈವಿಧ್ಯಮಯ ಬೆಳೆಗಳನ್ನ ಮನೆ ಬಳಕೆ ಪ್ರಮಾಣಕ್ಕಿಂತ ಅಲ್ಲಿ ವಾಣಿಜ್ಯ ಉದ್ದೇಶ, ಆರ್ಥಿಕವಾಗಿ ಅವರ ಕುಟುಂಬಕ್ಕೆ ಬೇಕಾದಷ್ಟು ಮತ್ತು ಅದಕ್ಕಿಂತ ಉಳಿತಾಯ ಆಗುವಷ್ಟು ಉತ್ಪಾದನೆಯನ್ನ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಸಣ್ಣ ರೈತ ಅಥವಾ ನೀರು, ಇನ್ನೊಂದು ವಿಶೇಷತೆ ಅಂದ್ರೆ ಇವರು ನಮ್ಮ ವಿಡಿಯೋದಲ್ಲಿ ನೋಡ್ದಂಗೆ ಅದು ಅವರು ಯಾವುದೇ ನೀರಿನ ಮೂಲಗಳು ಇಲ್ದಂಗೆ ಮಳೆ ಆಶ್ರಿತವಾಗಿ ಒಂದು ಒಣ ಬೇಸಾಯ ಪದ್ಧತಿನ ಅನ್ಬೋದು ಅಥವಾ ಮಳೆ ಬೇಸಾಯದಲ್ಲಿ 1 ಎಕರೆ 10 ಗುಂಟೆದಲ್ಲಿ ಹಲವಾರು ಹತ್ತಾರು ಅಂದ್ರೆ ಸುಮಾರು 20 ತರದ ಹಣ್ಣಿನ ಮರಗಳು ಮತ್ತು ಹೆಚ್ಚು ಕಮ್ಮಿ ಒಂದು ನೂರಾರು ತರದ ಬೆಳೆಗಳನ್ನ ಅಲ್ಲಿ ಬೆಳೆಯಕ್ಕೆ ಸಾಧ್ಯ ಆಗಿದೆ. ಸೊ ಅದಕ್ಕೆ ನಾವು ಮನಸ್ಸಿದ್ರೆ ನಾವು ಹತ್ತಾರು ಬೆಳೆಗಳನ್ನ ಬೆಳಿಬೋದು ಅನ್ನೋದಕ್ಕೆ, ಮತ್ತು ಏನೇ ನಮ್ಮ ಹತ್ರ ಏನೇ ಹಿನ್ನೆಲೆಯ ಬೆಂಬಲ ಇಲ್ಲದೆ ಇದ್ರು ನಾವು ನಮ್ಮ ಆಸಕ್ತಿ ಇದ್ರೆ, ನಮ್ಮ ಶ್ರದ್ಧೆ ಇದ್ರೆ, ಶ್ರಮ ಇದ್ರೆ ಮಾಡ್ಬೋದು ಅನ್ನೋದಕ್ಕೆ ನಾಗರಾಜ್ ಅವರು ಒಂದು ಒಳ್ಳೆ ಉದಾಹರಣೆ ಮತ್ತು ಮಾದರಿ, ಎಲ್ಲರಿಗೂ ಒಂದು ಮಾದರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು. ನಮಸ್ಕಾರ ಸರ್.